ನಮಸ್ಕಾರ ವೀಕ್ಷಕರೇ, Akshaya Adugeಗೆ ಸ್ವಾಗತ. ನಾನಿವತ್ತು ಮಾಡುತ್ತಿರುವುದು ಸುವರ್ಣಗಡ್ಡೆ ಪಲ್ಯ. ದೇವಸ್ಥಾನದ ಶೈಲಿಯಲ್ಲಿ ಬ್ರಾಹ್ಮಣನವರು ಮಾಡುವ ಹಾಗೆ ಮಾಡ್ತಿದ್ದೇನೆ. ತುಂಬ ಟೇಸ್ಟಾಗಿರ್ತದೆ, ತುಂಬ ಸಿಂಪಲಾಗಿ ಬ್ಯಾಚುಲರು ಮಾಡ್ಬೋದು. ಅದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಇಷ್ಟರವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇವತ್ತು ನಾನು ಸುವರ್ಣಗಡ್ಡೆ ತಗೊಂಡಿದ್ದೇನೆ. ಇದನ್ನು ಕಟ್ಟು ಮಾಡಿ ಇಟ್ಟಿದ್ದೇನೆ ಎಲ್ಲ ಈಗೆಲ್ಲ. ಮತ್ತು ಇದು ಸ್ವಲ್ಪ ಕಪ್ಪಾಗಿದೆ, ನೀರಲ್ಲಿ ಹಾಕಿ ಆಗಲೇ ಇಡಬೇಕು. ನೀವು ಕಟ್ಟು ಮಾಡಿದ ಮೇಲೆ ಆಗಲೇ ನೀರು ಹಾಕಿ ಇಡಬೇಕು, ಇಲ್ಲಾಂದರೆ ಸ್ವಲ್ಪ ಕಪ್ಪಾಗ್ತದೆ ಹಾಗೆ. ಮತ್ತು ಇದು ಸುವರ್ಣಗಡ್ಡೆ ದೇವಸ್ಥಾನ ಶೈಲಿಯಲ್ಲಿ ನಾನು ಪಲ್ಯ ಮಾಡಿ ತೋರಿಸೋದು, ತುಂಬ ಟೇಸ್ಟಾಗಿರ್ತದೆ ಅದು ಪಲ್ಯ. ಈಗ ಅದಕ್ಕೆ ಕಟ್ಟು ಮಾಡಿ ಎಲ್ಲ ಎರಡು ಮೂರು ಸಲ ಒಳ್ಳೆ ತೊಳೆದಿಟ್ಟಿದ್ದೇನೆ ಸುವರ್ಣಗಡ್ಡೆ. ಮತ್ತು ಅದಕ್ಕೆ ಬೆಲ್ಲ, ಒಂದು ಪೀಸ್ ಬೆಲ್ಲ ತಗೊಂಡಿದ್ದೇನೆ. ಮತ್ತು ಹುಣಸೆ ಹುಳಿ ತಗೊಂಡಿದ್ದೇನೆ. ಇದನ್ನು ಸ್ವಲ್ಪ ನೀರಲ್ಲಿ ಕಲಸಿಡಿ. ಮತ್ತು ಅರಶಿನ ಹುಡಿ ಒಂದು ಅರ್ಧ ಸ್ಪೂನು, ಇಲ್ಲಾಂದರೆ ಕಾಲು ಟೀ ಸ್ಪೂನ್ ತಗೊಳ್ಬೋದು. ಮತ್ತು ರುಚಿಗೆ ತಕ್ಕ ಉಪ್ಪು. ಈಗ ಸುವರ್ಣಗಡ್ಡೆಯನ್ನು ಬೇಯಿಸ್ಕೊಳ್ಬೇಕು. ಅದಕ್ಕೆ ಒಂದು ಸಣ್ಣ ಕುಕ್ಕರ್ ತಗೊಂಡಿದ್ದೇನೆ. ಕುಕ್ಕರ್ ತಗೊಂಡ ಮೇಲೆ ಇದು ಸುವರ್ಣಗಡ್ಡೆಯನ್ನು ಇದಕ್ಕೆ ಹಾಕಿಕೊಳ್ಳಿ ಕುಕ್ಕರಿಗೆ. ಹುಣಸೆ ಹುಳಿಯನ್ನು ಸ್ವಲ್ಪ ನೀರಲ್ಲಿ ಹಾಕಿ ಕಲಸಿದ್ದು ಅದನ್ನು ಹಾಕಿಕೊಳ್ಳಿ. ಮತ್ತು ಒಂದು ಪೀಸು ಇದು ಬೆಲ್ಲ ಹಾಕಿಕೊಳ್ಳಿ. ಒಂದು ಕಾಲು ಟೀ ಸ್ಪೂನ್ ಅರಶಿನ ಹುಡಿ ಹಾಕಿ ಉಪ್ಪು ಹಾಕಿಕೊಳ್ಳಿ. ಮತ್ತು ಬೇಕಾದರೂ ಉಪ್ಪು ಹಾಕಿಕೊಳ್ಬೋದು. ಇವಾಗ ಬೇಯಲಿಕ್ಕೆ ನೀರು ಹಾಕಿಕೊಳ್ಳಿ. ಈಗ ನೀರು ಹಾಕಿ ಇದನ್ನೀಗ ಬೇಯಿಸ್ಕೊಳ್ಬೇಕು. ಸುವರ್ಣಗಡ್ಡೆಯನ್ನು ಮುಚ್ಚಿಟ್ಟು ಬೇಯಿಸ್ಕೊಳ್ಳಿ. ಬೇಯುವಾಗ ತುಂಬ ಬೆಂದು ಹೋಗಬಾರ್ದು, ಸುವರ್ಣಗಡ್ಡೆ ಬೇಯುವವರೆಗೆ ಬೇಯಿಸ್ಕೊಳ್ಳಿ. ನೋಡಿ, ಸುವರ್ಣಗಡ್ಡೆ ಬೆಂದಿದೆ. ಸುವರ್ಣಗಡ್ಡೆ ನೋಡಿ ಬೆಂದಿದೆ, ತುಂಬ ಬೆಂದು ಹೋಗಿ ಬಿಡಬಾರ್ದು. ಒಳ್ಳೆ ಬೆ ಈಗ ಇಷ್ಟು ಒಳ್ಳೆ ಬೆಂದಿದೆ. ಈಗ ಮಸಾಲೆ ಪದಾರ್ಥವನ್ನು ತೋರಿಸ್ಕೊಡ್ತಿದ್ದೇನೆ. ಎಣ್ಣೆ ತಗೊಂಡಿದ್ದೇನೆ. ತೆಂಗಿನ ಎಣ್ಣೆ ಬೇಕಾದರೆ ತೆಂಗಿನ ಎಣ್ಣೆ ತಗೊಳ್ಳಿ, ತುಂಬ ಟೇಸ್ಟಾಗಿರ್ತದೆ. ಮತ್ತು ಇಂಗು, ಮತ್ತು ಖಾರಕ್ಕೆ ಮೆಣಸು, ನಿಮಗೆ ಖಾರಕ್ಕೆ ತಕ್ಕ ತಗೊಳ್ಬೇಕು. ನಾನು ಮೆಣಸು ತಗೊಂಡಿದ್ದೇನೆ ಖಾರಕ್ಕೆ ಅನುಗುಣವಾಗಿ ಒಂದು ಮೂರು ನಾಲ್ಕು ತಗೊಂಡಿದ್ದೇನೆ. ಮತ್ತು ಒಂದು ಎರಡು ಸ್ಪೂನ್, ಈ ಸ್ಪೂನಲ್ಲಿ ಒಂದು ಎರಡು ಸ್ಪೂನ್ ಆಗುವಷ್ಟು ಕೊತ್ತಂಬರಿ, ಮತ್ತು ಒಂದು ಅರ್ಧ ಸ್ಪೂನು ಇಲ್ಲದ್ರೆ ಒಂದು ಕಾಲು ಟೀ ಸ್ಪೂನು ಜೀರಿಗೆ, ಮತ್ತು ಒಂದು ಕಾಲು ಟೀ ಸ್ಪೂನ್ಗಿಂತ ಕಮ್ಮಿ ಸ್ವಲ್ಪ ತಗೊಂಡಿದ್ದೇನೆ ಮೆಂತೆ. ಕಹಿ ಆಗ್ತದೆ ಜಾಸ್ತಿ ಹಾಕಿದರೆ, ಪರಿಮಳಕ್ಕೆ ಸ್ವಲ್ಪ ತಗೊಳ್ಳಿ. ಮತ್ತು ಒಂದು ಅರ್ಧ ಸ್ಪೂನ್ ಆಗುವಷ್ಟು ಇಲ್ಲದ್ರೆ ಕಾಲು ಟೀ ಸ್ಪೂನು ಇದು ಉದ್ದಿನಬೇಳೆ, ಮತ್ತು ಒಂದು ಅರ್ಧ ಸ್ಪೂನ್ ಆಗುವಷ್ಟು ಸಾಸಿವೆ, ಮತ್ತು ತೆಂಗಿನ ತುರಿ. ಸಣ್ಣ ಬಾಣಲೆ ತಗೊಂಡಿದ್ದೇನೆ, ಎಲ್ಲ ಡ್ರೈ ರೋಸ್ಟ್ ಮಾಡುವ ಅಂತೇಳಿ.
ಈಗ ಮೆಣಸು ಹಾಕಿಕೊಳ್ಳಿ, ಖಾರಕ್ಕೆ ತಕ್ಕ. ಮೆಣಸು ಹಾಕಿದ ಮೇಲೆ ಸಣ್ಣ ಉರಿಯಲ್ಲಿಟ್ಟು ಕೊತ್ತಂಬರಿ ಹಾಕಿಕೊಳ್ತಿದ್ದೇನೆ. ಎಲ್ಲವನ್ನು ಡ್ರೈ ರೋಸ್ಟ್ ಮಾಡಲಿಕ್ಕೆ ಜೀರಿಗೆ, ಮೆಂತೆ, ಉದ್ದಿನಬೇಳೆ ಇಷ್ಟು ಹಾಕಿ ಡ್ರೈ ರೋಸ್ಟ್ ಮಾಡಿಕೊಳ್ಳಿ. ಈಗ ಎಲ್ಲವನ್ನು ಹುರಿದುಕೊಳ್ಳಿ. ಸ್ವಲ್ಪ ಕಲರ್ ಚೇಂಜ್ ಆಗುವವರೆಗೂ ಹುರಿಬೇಕು, ತುಂಬ ಖರ್ಚೋಗಿ ಬಿಡಬಾರ್ದು. ಸ್ವಲ್ಪ ಕಲರ್ ಚೇಂಜ್ ಆಗಿದೆ ಇದೆಲ್ಲ. ಈಗ ಗ್ಯಾಸ್ ಆಫ್ ಮಾಡಿಕೊಳ್ಳಿ. ಈಗ ಸಣ್ಣೊಂದು ಜಾರ್ ತಗೊಂಡಿದ್ದೇನೆ, ಒಡಿ ಮಾಡಿಟ್ಟ ಜಾರನ್ನೇ ನಾವು ಉಪಯೋಗಿಸ್ತಿದ್ದೇನೆ. ಈಗ ಜಾರಿಗೆ ಹಾಕಿಕೊಳ್ಳಿ ಹಾಕಿಕೊಳ್ಳಿ. ನಾನು ಸ್ವಲ್ಪ ತೆ ಪಲ್ಯ ಮಾಡೋದು ಹಾಗೆ ಒಂದಿಷ್ಟು ತಗೊಂಡಿದ್ದೇನೆ, ಸಣ್ಣ ಕಪ್ಪು. ಆಮೇಲೆ ಇದು ಇದನ್ನು ಒಂದು ಎರಡು ಮೂರು ಸಲ ತಿರುಗಿಸಿಕೊಳ್ಳಿ. ಒಡಿ ಮಾಡಿದರೆ ಸಾಕು, ನೀರು ಹಾಕಲಿಕ್ಕಿಲ್ಲ. ಹೀಗೆ ಒಡಿ ಮಾಡಿಟ್ಟಿದ್ದೇನೆ ನೋಡಿ, ಹೀಗೆ ಒಡಿಯಾದರೆ ಸಾಕು. ಈಗೊಂದು ಸಣ್ಣ ಬಾಣಲೆ ತಗೊಂಡಿದ್ದೇನೆ, ಅದರಲ್ಲಿ ಮಾಡಲಿಕ್ಕೆ. ಈಗ ಎಣ್ಣೆ ಹಾಕಿಕೊಳ್ಳಿ, ಸಾಸಿವೆ ಹಾಕಿಕೊಳ್ಳಿ. ಒಂದು ಸಣ್ಣ ಮೆಣಸನ್ನು ಹೀಗೆ ಕಟ್ಟು ಮಾಡಿ ಹಾಕಿಕೊಳ್ತಿದ್ದೇನೆ. ಮತ್ತು ಹಿಂಗೆ ಹಾಕಿಕೊಳ್ಳಿ. ಸಿಟ್ಟ ಸುವರ್ಣಗಡ್ಡೆಯನ್ನು ಹಾಕಿಕೊಳ್ತಿದ್ದೇನೆ. ಹಾಕಿದ ಮೇಲೆ ರುಚಿ ನೋಡಿಕೊಳ್ಳಿ, ಉಪ್ಪೆಲ್ಲ ಸಾಕಾ ಬೇಕಂತ ನೋಡಿಕೊಳ್ಳಿ. ಉಪ್ಪು ಬೇಕಾದರೆ ಇವಾಗ ರುಚಿ ನೋಡಿ ಹಾಕಿಕೊಳ್ಬೋದು. ಇದು ಸ್ವಲ್ಪ ಬೇಯಿಸಿಟ್ಟ ನೀರು, ಇದು ಸ್ವಲ್ಪ ರುಚಿ ನೋಡಿಕೊಳ್ಳಿ ಉಪ್ಪೆಲ್ಲ ಸಾಕಾ ಅಂತೇಳಿ. ರುಚಿ ನೋಡಿ ನಾನು ಹಾಕಿದ್ದೇನೆ ಸ್ವಲ್ಪ ಉಪ್ಪು, ನೀವು ರುಚಿ ನೋಡಿ ಹಾಕಿಕೊಳ್ಳಿ. ರುಚಿ ನೋಡಿ ಹಾಕಿದ ಮೇಲೆ ಇದು ನೀರಿದ್ದು ಪಸೆ ಸ್ವಲ್ಪ ಬತ್ತಲಿ. ಮತ್ತು ನಾವು ಒಡಿ ಮಾಡಿಟ್ಟ ಮಾಡಿಟ್ಟ ಮಸಾಲೆಯನ್ನು ಹಾಕಿಕೊಳ್ಬೇಕು. ಇದು ಪಸೆ ಎಲ್ಲ ಕಮ್ಮಿ ಆಗಿದೆ, ಆವಾಗ ನೀವು ಒಡಿ ಮಾಡಿಟ್ಟ ಮಸಾಲೆಯನ್ನು ಇದಕ್ಕೆ ಹಾಕಿಕೊಳ್ಬೇಕು. ಇದು ತುಂಬ ಟೇಸ್ಟಾಗಿರ್ತದೆ, ದೇವಸ್ಥಾನದಲ್ಲಿ ಮಾಡುವ ಹಾಗೆ ಇರ್ತದೆ ಈ ಪಲ್ಯ. ಹಾಕಿದ ಮೇಲೆ ದೊಡ್ಡ ಉರಿಯಲ್ಲಿಟ್ಟು ಹೀಗೆ ಮಿಕ್ಸ್ ಮಾಡಿಕೊಳ್ಳಿ. ಎಲ್ಲ ಎಲ್ಲ ಒಳಗೆಲ್ಲ ಹೋಗುವಾಗೆ ಹೀಗೆ ಮಿಕ್ಸ್ ಮಾಡಿಕೊಳ್ಬೇಕು. ಸಣ್ಣ ಉರಿಯಲ್ಲಿಟ್ಟು ಇದನ್ನು ಸ್ವಲ್ಪ ಮುಚ್ಚಿಡಿ, ಮಸಾಲೆ ಎಲ್ಲ ಸ್ವಲ್ಪ ಹಿಡಿಯಲಿ. ಸ್ವಲ್ಪ ಹೊತ್ತಾಗಿದೆ, ತುಂಬ ಹೊತ್ತು ಇಡಬಾರ್ದು, ಖರ್ಚು ಹೋಗ್ತದೆ. ಮತ್ತು ಹೀಗೆ ಒಮ್ಮೆ ಮಿಕ್ಸ್ ಮಾಡಿಕೊಳ್ಳಿ ನೋಡಿ, ಖರ್ಚು ಹೋಗಿಬಿಡಬಾರ್ದು. ಹೀಗೆ ನೋಡಿ, ತುಂಬ ಟೇಸ್ಟಾಗಿರುವಂಥ ದೇವಸ್ಥಾನದಲ್ಲಿ ಮಾಡುವ ಹಾಗೆ ನಾನು Suvarnagadde Palya ಮಾಡಿದ್ದೇನೆ, ತುಂಬ ಟೇಸ್ಟಾಗಿ. ಗ್ಯಾಸ್ ಆಫ್ ಮಾಡಿಕೊಳ್ಳಿ. ಈಗ Suvarnagadde Palya ರೆಡಿಯಾಗಿ
ನೋಡಿ ವೀಕ್ಷಕರೇ, ಎಷ್ಟು ಚೆನ್ನಾಗಿದೆ Suvarnagadde Palya. ತುಂಬ ಟೇಸ್ಟಾಗಿರ್ತದೆ, ತುಂಬ ಸಿಂಪಲ್ಲಾಗಿರ್ತದೆ. ಇದನ್ನು ನಿಮ್ಮ ಮನೆಯಲ್ಲಿ ಒಮ್ಮೆ ಮಾಡಿ ನೋಡಿ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ಇಷ್ಟರವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು, ಹೊಸದಾಗಿ ನಮ್ಮ ಚಾನಲ್ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.